ಆಕಾಶದ ನಿಂತ ಬಿರುಕುಗಳಲ್ಲಿ ಬೆಳಕು ಹೋದ ಹಾಗೆ ನದಿಯ ಓಟದಲ್ಲಿ ಕಾಲಚಕ್ರ ಹರಿದು ಹೋಗಿದೆ. ಇದು ತುಂಗಭದ್ರಾ ತಾಯಿನ ಶ್ವಾಸದಲ್ಲಿ ಹರಿವ ಪವಿತ್ರತೆಯ ನದಿ. ಇಂದು ನಾವಿಲ್ಲಿ ನದಿಯ ನುಡಿಮುತ್ತುಗಳಂತೆ ಇತಿಹಾಸದ ಹೆಜ್ಜೆಗುರುತುಗಳನ್ನು ಸಂಗ್ರಹಿಸಿ, ವಿಜ್ಞಾನದ ಕೃತಿ, ಕೃಷಿಯ ಜೀವಾಳ, ಪ್ರಕೃತಿಯ ಮರುಭಾವನೆಗಳೆಲ್ಲ ಸೇರಿಸಿ ಅಣೆಕಟ್ಟಿಗೆ ಒಂದು ಹೃದಯದ ನಮನ ಅರ್ಪಿಸೋಣ. ಮಲೆನಾಡಿನಲ್ಲಿ ಹುಟ್ಟಿದ ನದಿಯೊಳಗಿದೆ ಮಳೆಯ ಹಾಸುಹೊಕ್ಕು, ತುಂಗಾ, ಭದ್ರಾ, ಜ್ಯೋತಿರ್ಮಯಿ ತಂಗಿಯರ ಸಂಗಮದ ಮಹಾಸಂಗೀತ. ತುಂಗಾ ಹರಿದು ಬರುತಾಳ ಬೆಟ್ಟದ ತಿರುವುಗಳಿಂದ, ಭದ್ರಾ ನಿಗೂಢ ಕಾಡುಗಳ ನವಿಲು ಹಾದಿಯಿಂದ. ಸಮ್ಮಿಲನ ತುಂಗಭದ್ರಾ ಎಂಬ ಜೀವಬಿಂದು. ಬಂಡೆಗಳ ಮೌನವನ್ನು ತುಂಡುಮಾಡಿದ ಮಾನವದ ದೃಢತೆ, ಇಂಜಿನಿಯರ್ನ ಕಲ್ಪನೆಯಲಿ ಕಟ್ಟಲಾಯಿತು ಕಾಲದ ಕೋಟೆ. ಒಂದು ಸಾವಿರದ ಒಂಬೈನೂರ ನಲವತ್ತೈದರ ಹೊತ್ತಿನಲ್ಲಿ ಭೂಮಿ ತಾವರೆ ಹೂವು ಸಂತೆವಾಯಿತು. ಕಾರ್ಮಿಕನ ಒತ್ತಿದ್ದ ಬೆನ್ನುಮೂಳೆಗೆ ಜಗತ್ತಿನ ಮುಂದಾಳತ್ವದ ಕನಸು ಇತ್ತು. ಈ ಅಣೆಕಟ್ಟು ಕಲ್ಲುಗಳಿಂದ ಕಟ್ಟಿದ ಹಾಡು, ನೀರಿನಿಂದ ಬರೆದ ನವಭಾರತದ ಪಾಠ. ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಈ ನದಿಯ ಮೇಲೆ ಮೊದಲ ಬಾರಿ ಕಲ್ಲು ಹಾಕಲಾಯಿತು. ಭಾರತದ ಸ್ವಾತಂತ್ರ್ಯದ ನಂತರ ನಿರ್ಮಿತವಾದ ಅತ್ಯಂತ ದೊಡ್ಡ ತಾಂತ್ರಿಕ ಪ್ರಾಜೆಕ್ಟ್ಗಳಲ್ಲಿ ಇದು ಒಂದು. ಒಂದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಪಂಡಿತ ಜವಾಹರ್ಲಾಲ್ ನೆಹರು ಅವರು ಅದನ್ನು ಉದ್ಘಾಟಿಸಿದರು. ಮಹಾತ್ಮ ಗಾಂಧಿಯ ಕನಸು, ಗ್ರಾಮ ಸ್ವಾವಲಂಬನೆ ಗೆ ಜೀವ ನೀಡಿದ ಯೋಜನೆ. ತುಂಗಭದ್ರಾಡ್ಯಾಂ ತಾಂತ್ರಿಕವಾಗಿ ಒಂದು ಅದ್ಭುತ. ಉದ್ದ ಎರಡು ಸಾವಿರದ ನಾನೂರ ನಲವತ್ತೊಂದು ಮೀಟರ್, ಎತ್ತರ ನಲವತ್ತೊಂಬತ್ತು ಪಾಯಿಂಟ್ ಐದು ಮೀಟರ್, ಭಂಡಾರ ಸಾಮರ್ಥ್ಯ ನೂರ ಮೂವತ್ತೆರಡು ಟಿಎಂಸಿ, ಮೂವತ್ಮೂರು ಕ್ರೆಸ್ಟ್ ಗೇಟ್ಗಳು, ನೂರ ಇಪ್ಪತ್ತೇಳು ಮೆಗಾವಾಟ್ ವಿದ್ಯುತ್ ಉತ್ಪಾದನಾ ಘಟಕ. ತುಂಗಭದ್ರಾ ಡ್ಯಾಂನ ತಜ್ಞರು ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅವರ ಪ್ರೇರಣೆಯಿಂದ ಪ್ರಾರಂಭ. ಇಲ್ಲಿ ನದಿ ಕೇವಲ ಹರಿಯಲ್ಲ, ಅದು ಭೂಮಿಗೆ ಪ್ರಾಣ ತುಂಬುತ್ತದೆ. ರೈತನ ನಂಟಿಗೆ ನದಿ ತಾಯಿ ಆಗಿರುತ್ತಾಳೆ.
ಮೂರು ಲಕ್ಷ ಎಕರೆ ಪ್ರದೇಶಕ್ಕೆ ನೀರಿನ ಪೂರೈಕೆ. ಕೃಷಿ ಜಿಲ್ಲೆಗಳು ಕೊಪ್ಪಳ, ರಾಯಚೂರು, ಬಳ್ಳಾರಿ. ಶಂಕಣೆ ನೀರು ಮಾರ್ಗ, ಎಡದಂಡೆ ಹಾಗೂ ಬಲದಂಡೆ ಕಾಲುವೆಗಳು. ನದಿಯ ಹರಿವಿನಲ್ಲಿ ಭವಿಷ್ಯದ ಬೆಳಕು ಸಿಡಿದಿದೆ. ಇಂಜಿನಿಯರಿಂಗ್ ಕಲೆ ನದಿಯ ಪವಿತ್ರತೆಯ ಜೊತೆ ಬೆರೆತು ವಿದ್ಯುತ್ ರೂಪದಲ್ಲಿ ಊರಗ ಛಾಯೆ ಹರಡಿದೆ. ಎಪ್ಪತ್ತೆರಡು ಮೆಗಾವಾಟ್ ವಿದ್ಯುತ್ ಉತ್ಪತ್ತಿ. ಮೂರು ಯೂನಿಟ್ಗಳು, ಪ್ರತಿ ಯೂನಿಟ್ ಇಪ್ಪತ್ನಾಲ್ಕು ಮೆಗಾವಾಟ್. ವಿದ್ಯುತ್ ಪೂರೈಕೆ ಕರ್ನಾಟಕ, ಆಂಧ್ರಪ್ರದೇಶ. ನದಿಯ ಒಳಹರಿವು ಹೆಚ್ಚಿದೆ. ಅಣೆಕಟ್ಟಿನ ಬಾಗಿಲುಗಳು ತೆರೆಯಲ್ಪಟ್ಟಿವೆ. ನದಿಯನ್ನು ತಿಳಿಯುವುದು, ಅವಳ ಮಾತು ಕೇಳುವುದು ನಮ್ಮ ಹೊಣೆಗಾರಿಕೆ. ಜುಲೈ ಎರಡು ಸಾವಿರದ ಇಪ್ಪತ್ತೈದು, ಭದ್ರಾ ಪ್ರದೇಶದಿಂದ ಭಾರೀ ಒಳಹರಿವು. ಎಪ್ಪತ್ತು ಸಾವಿರ ಕ್ಯೂಸೆಕ್ಸ್ಗಳಷ್ಟು ನೀರು ಬಿಡುಗಡೆ. ತಗ್ಗು ಪ್ರದೇಶದವರಿಗೆ ಎಚ್ಚರಿಕೆ. ತುಂಗಭದ್ರಾ ಅಣೆಕಟ್ಟು. ಅದು ಕಲ್ಲಿನಿಂದ ಕಟ್ಟಿದ ಭೀಮ ದೇಹವಲ್ಲ, ಅದು ಕವಿತೆಯಿಂದ ಹರಿವ ಜೀವದ ನದಿ. ಇದು ವಿಜ್ಞಾನದ ಸಾಧನೆ, ರೈತನ ಆಶೆ, ಪ್ರವಾಸಿಗನ ಪಾಠ, ಪೋಷಕತೆಯ ತಾಯಿತನ. ನಾವು ನದಿಯನ್ನು ನೋಡಬಾರದು, ನದಿಯಲ್ಲಿ ಬದುಕು ನೋಡಬೇಕು. ನದಿ ನಮ್ಮದು, ನಾವು ಅವಳಿಗೆ ಹೊಣೆ. ಶುದ್ಧತೆ, ಭದ್ರತೆ, ಗೌರವ. ನಮ್ಮ ಮುಂದಿನ ಪೀಳಿಗೆಗೆ ಈ ನದಿಯ ಪರಂಪರೆ ಉಳಿಸೋಣ. ನೀವು ಈ ಯಾತ್ರೆಯಲ್ಲಿ ನಮ್ಮ ಜೊತೆಗೆ ಇದ್ದೀರಿ. ಇದು ಉದ್ಯಾನವನವಲ್ಲ ಸ್ನೇಹಿತರೆ, ಇದು ನದಿಯ ತಾಯಿತನದ ಮಡಿಲು. ಮರಗಳ ಮೌನದಲ್ಲಿ ಹಾಡಿದೆ ಹಕ್ಕಿಯ ಕಾವ್ಯ, ಹಕ್ಕಿಗಳ ಹಾರಾಟದಲ್ಲಿ ಕಾಣುತ್ತದೆ ಬಾಲ್ಯದ ಹಗಲು ಕನಸು. ಇಲ್ಲಿದೆ ಪಕ್ಕದಲ್ಲಿ ಜಲಧಾರೆ, ಹಳ್ಳಹಳ್ಳನೆ ಹರಿಯುತ, ಈ ತೋಟದೊಳಗೆ ಗಾಳಿಯಲಿ ಹುಣ್ಣಿಮೆಯ ಚುಂಬನ. ಇದು ಪಾರ್ಕ್ ಅಲ್ಲ, ಇದು ಪಾಠಶಾಲೆ. ಇಲ್ಲಿ ಕಲಿಯುವುದು ಬದುಕಿನ ವ್ಯಾಕರಣ. ಗಿಡಗಂಟಿಗಳ ಮಧ್ಯೆ ಓಡುವ ಹೆಜ್ಜೆಗಳಿಗೆ ಈ ನದಿ ತಾಯಿಯು ಹೇಳುವುದು, ಬಾಳು ಚಿಂತೆ ಅಲ್ಲ, ಚುಟುಕು ಗೀತೆ. ಇಲ್ಲೊಂದು ಕ್ಷಣ ಮೌನವಾಗಿ ಕುಳಿತುಕೊಳ್ಳಿ. ಉದ್ಯಾನವನವು ನದಿಯ ನಗು. ಅದು ನಮ್ಮ ಹೃದಯದ ತಾಣ. ಇಲ್ಲಿ ರಾತ್ರಿ ಬರುವಷ್ಟರಲ್ಲಿ ನಕ್ಷತ್ರಗಳೇ ಬೆಳಕು ಬೀರುವ ದೀಪಗಳು. ಪಾರ್ಕ್ನ ಬೀದಿಯ ದೀಪಕ್ಕೆ ಮಲ್ಲಿಗೆ ಸುವಾಸನೆಯ ಹಾಳೆಯು ಸೇರುತ್ತದೆ. ಬನ್ನಿ ನದಿ ನೋಡೋಣ, ಅವಳಿಗೆ ನಮಸ್ಕಾರ ಮಾಡೋಣ ಹಾಗೂ ಈ ನದಿಯನ್ನು ನಮ್ಮ ಸಂತತಿಗಳಿಗೆ ಬದುಕಾಗಿ ಉಳಿಸೋಣ. ಈ ಅನುಭವ ನಿಮಗೆ ಹೃದಯದಿಂದ ಇಷ್ಟವಾಯಿತೆ? ಈ ನದಿಯ ಹಾಡನ್ನು ಇನ್ನೂ ಹೆಚ್ಚು ಜನರೊಡನೆ ಹಂಚಿಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಪ್ರವಾಸಗಳಲ್ಲಿ ಮತ್ತೊಂದು ಕಥೆಯಲ್ಲಿ ನಿಮ್ಮನ್ನು ಕರೆದೊಯ್ಯಲು ನಾನು ಸಿದ್ಧ.